ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಲೋಕಸಭಾ ಚುನಾವಣೆ ಇನ್ನೇನು ಕೆಲವೇ ಕೆಲವು ದಿನ ಉಳಿದಿದೆ. ಈಗ ಸಿದ್ದರಾಮಯ್ಯನವರು ಬಹುದೊಡ್ಡ ರಿಸ್ಕ್ ಒಂದನ್ನು ತಗೊಳ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಜೊತೆಗೆ ಬಹುದೊಡ್ಡ ರಿಸ್ಕ್ ಯಾಕಂದ್ರೆ ಸರ್, ರಿಸ್ಕ್ ಅಂತ ಹೇಳೋದಕ್ಕಿಂತ ಎರಡು ಸಮುದಾಯಗಳನ್ನು ತುಳಿತಕ್ಕಂಥ ಕೆಲಸಕ್ಕೆ ಟ್ರೈ ಮಾಡ್ತಿದ್ದಾರಾ? ನಿಜವಾಗ್ಲೂ ಇದು ಪರಮಾಶ್ಚರ್ಯ. ಯಾಕೆಂತಂದ್ರೆ ಇಲ್ಲಿ ಸಿದ್ದರಾಮಯ್ಯನವರು ಯಾಕೆಷ್ಟು ಹಿಂದೂಗಳಲ್ಲಿ ಒಕ್ಕಲಿಗ ಅಥವಾ ಲಿಂಗಾಯತ ವಿರೋಧಿ, ಹಿಂದೂ ವಿರೋಧಿ ಅಂತ ನಾನು ಹೇಳಲ್ಲ, ಒಕ್ಕಲಿಗ ಮತ್ತು ಲಿಂಗಾಯತರನ್ನ ವಿರೋಧಿಸ್ತಾರೆ. ಒಕ್ಕಲಿಗ, ಲಿಂಗಾಯತ, ಬ್ರಾಹ್ಮಣ ಈ ಮೂರು ಸಮುದಾಯಗಳನ್ನ ವಿರೋಧಿಸೋಕ್ಕೋಸ್ಕರನೇ ಇವರು ಮುಖ್ಯಮಂತ್ರಿ ಆಗಿದ್ದಾರಾ, ಇವರು ದ್ವೇಷಿಸೋಕ್ಕೋಸ್ಕರ ಮುಖ್ಯಮಂತ್ರಿ ಆಗಿದ್ದಾರಾ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡುತ್ತೆ. ಜೊತೆ ಜೊತೆಯಲ್ಲೇ ಸಿದ್ದರಾಮಯ್ಯನವರು DK Shivakumar ಮುಖ್ಯಮಂತ್ರಿ ಆಗದಂತೆ ತಡಿಲಿಕ್ಕೆ ಮುಂದಾಗ್ತಾ ಇದ್ದಾರಾ? ಇದು ಲೋಕಸಭಾ ಚುನಾವಣೆಯನ್ನ ಗೆಲ್ಲಬೇಕು ಅಂತ ಮಾಡ್ತಾ ಇರ್ತಕ್ಕಂಥ ತಂತ್ರ ಅನ್ನಿಸ್ತಾ ಇಲ್ಲ. ಇದು ಜೀವಮಾನ ಪರ್ಯಂತ ಮುಂದಿನ ದಿನಗಳಲ್ಲೂ ಕೂಡ ಒಕ್ಕಲಿಗ ಅಥವಾ ಲಿಂಗಾಯತ ಸಿಎಂಗಳು ಕರ್ನಾಟಕಕ್ಕೆ ಬರಬಾರ್ದು ಅನ್ನೋ ಒಂದು ದೃಷ್ಟಿಯನ್ನು ಇಟ್ಕೊಂಡು ಸಿದ್ದರಾಮಯ್ಯನವರು ಮಾಡ್ತಾ ಇರ್ತಕ್ಕಂಥದ್ದು. ನಾನೊಬ್ಬ ದೇವರಾಜ ಅರಸ್ ಅಂತ ತನ್ನನ್ನು ತಾನು ಬಿಂಬಿಸ್ಕೊಳ್ಳೋಕ್ಕೋಸ್ಕರ ಒಂದು ಇದನ್ನ ಜಾರಿಗೆ ತರ್ತಿದ್ದಾರ. ಅಹಿಂದ ವೋಟರ್ನ ತನ್ನ ಬಳಿ ಇಟ್ಕೊಂಡು ಅಹಿಂದ ನಾಯಕ ಆಗ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವರು ಏನ್ ಮಾಡ್ತಿದ್ದಾರೆ? DK ಶಿಗಾಗಾದ್ರೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಚಾನ್ಸೇ ಇಲ್ವಾ? ಎಲ್ಲವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ನಮ್ಮ ದೇಶದಲ್ಲಿ ರಾಜಕಾರಣ ಅಂತ ಬಂದರೆ ಮೊದಲು ನೆನಪಾಗೋದು ಜಾತಿ, ಧರ್ಮ, ಎಕ್ಸೆಟ್ರಾ ಎಕ್ಸೆಟ್ರಾ. ಅಭಿವೃದ್ಧಿ ಮಾತನ್ನ ಯಾರೂ ಆಡಲ್ಲ. ಯಾವೊಬ್ಬ ಕ್ಯಾಂಡಿಡೇಟ್ ಅಭ್ಯರ್ಥಿ ಬರಲಿ, ಶಾಸಕ ಸ್ಥಾನಕ್ಕೆ ಅಭ್ಯರ್ಥಿ ಬರಲಿ, ZPಗೆ ಅಭ್ಯರ್ಥಿ ಬರಲಿ, ಅಥವಾ MPಗೆ ಅಭ್ಯರ್ಥಿ ಬರಲಿ, ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಯಾಗಿ ಬರಲಿ, ಅವರು ಮೊದಲು ಮೆನ್ಷನ್ ಮಾಡ್ತಕ್ಕಂಥದ್ದು ಏನಂದರೆ ಜಾತಿ, ಧರ್ಮ, ಈ ಎರಡನ್ನ ಇಟ್ಕೊಂಡು ರಾಜಕಾರಣವನ್ನು ಮಾಡ್ತಾರೆ ಹೊರತು ನಿಮ್ಮ ಊರಿಗೆ ರಸ್ತೆಗಳಿಲ್ಲ, ನಿಮ್ಮ ಊರಿಗೆ ಚರಂಡಿ ಇಲ್ಲ, ನಿಮ್ಮ ಊರಿಗೆ ಕುಡಿಯೋ ನೀರಿಲ್ಲ, ಅಥವಾ ನಿಮ್ಮ ಕೃಷಿಗೆ ನೀರಿಲ್ಲ, ನೀರಾವರಿ ಯೋಜನೆಯನ್ನು ಜಾರಿಗೆ ತರ್ತೀವಿ, ಅಥವಾ ಇಲ್ಲಿ ಇಂಥ ಕಡೆ ಡ್ಯಾಮ್ ಕಟ್ಟಿಸ್ತೇವೆ, ಇಂಥ ಕಡೆ ಇದನ್ನು ಕಟ್ಟಿಸ್ತೇವೆ, ಇಂಥ ಕಡೆ ರಸ್ತೆ ಮಾಡ್ತೇವೆ, ಇಂಥ ಕಡೆ ಕಂಪನಿಯನ್ನು ಕಟ್ಟಿಸ್ತೇವೆ, ಇಂಥ ಕಡೆ IT ಉದ್ಯಮಕ್ಕೆ ಉತ್ತೇಜನವನ್ನು ಕೊಡ್ತೇವೆ, ಇಂತಹ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಯಾರೂ ಮಾತನಾಡಲ್ಲ. ಎಲ್ಲ ಮಾತನಾಡ್ತಕ್ಕಂಥದ್ದು ನಾನು ಈ ಜಾತಿಯವನು, ನಾನು ಈ ಜಾತಿಯವನು, ನೀವು ನನಗೆ ಮತವನ್ನು ಕೊಡಿ, ನಾನು ಈ ಧರ್ಮದವನು, ನೀವು ನನಗೆ ಮತವನ್ನು ಕೊಡಿ, ನನಗೆ ಇಂಥ ಧರ್ಮದ ಮತಗಳು ಸಾಕು, ಇಂತಹ ಹೇಳಿಕೆ ಮೇಲೆ ರಾಜಕಾರಣವನ್ನು ಮಾಡ್ತಾರೆ. ಇದು ನಮ್ಮ ದೇಶವನ್ನು ಬಿಟ್ಟರೆ ಪ್ರಪಂಚದ ಮತ್ಯಾವ ದೇಶದಲ್ಲೂ ಕೂಡ ಈ ರೀತಿ ರಾಜಕಾರಣವನ್ನು ಮಾಡಲ್ಲ. ಜಾತಿ ಧರ್ಮದ ಆಧಾರದ ಮೇಲೆ ಓಟನ್ನು ಕೇಳೋದು ಕೇವಲ ಭಾರತದಲ್ಲಿ ಮಾತ್ರ. ಉಳಿದಂತೆ ಇನ್ಯಾವ ದೇಶ ಕೂಡ ಜಾತಿ ಧರ್ಮದ ಆಧಾರದ ಮೇಲೆ I think ಮತ ಕೇಳಲ್ಲ ಅನ್ಸುತ್ತೆ. ಅಭಿವೃದ್ಧಿಯನ್ನೇ ಮುಂದಿಟ್ಕೊಂಡು ಓಟ್ ಕೇಳ್ತಕ್ಕಂಥದ್ದು ಎಲ್ಲ ದೇಶದಲ್ಲೂ ಕೂಡ. ಆದರೆ ಭಾರತದಲ್ಲಿ ಮಾತ್ರ ಕೇವಲ ಗಿಮಿಕ್ಗಳು, ಕೆಲವು ಜಾತಿಗಳು, ಕೆಲವು ಮತಗಳು, ಇದನ್ನೆಲ್ಲ ಇಟ್ಕೊಂಡು ಓಟನ್ನು ಕೇಳ್ತಾರೆ, ರಾಜಕಾರಣವನ್ನು ಮಾಡ್ತಾರೆ ವೀಕ್ಷಕರೇ. ಅದೇನೇ ಇರಲಿ, ಸಿದ್ದರಾಮಯ್ಯನವರು ಈಗ ಒಂದು ವೇಳೆ ಇನ್ನು ಹೆಚ್ಚು ಕಮ್ಮಿ ಇನ್ನೊಂದು ಒಂದು ವರ್ಷ ಇರ್ಬೋದು, ಅವರು ತಮ್ಮ ಹುದ್ದೆಯನ್ನು ತ್ಯಜಿಸಬೇಕಾಗ್ತದೆ. ಹತ್ತಿರಕ್ಕೆ ಬಂದಾಗ ಏನಾದರೂ ಮಾಡ್ಲಿಕ್ಕೆ ಹೋದ್ರೆ ಅದು ಗಿಮಿಕ್ ಅಂತಾರೆ. ಆ ಕಾರಣಕ್ಕೆ ಸಿದ್ದರಾಮಯ್ಯ ಈಗಾಗಲೇ ಅಂದರೆ ಇವತ್ತು ನಾಳೆ ಒಳಗಡೆಯಾಗಿ ಆ ಒಂದು ಜಾತಿ ಸಮೀಕ್ಷೆಯನ್ನು ಸ್ವೀಕರಿಸಲಿಕ್ಕೆ ಹೊರಟಿದ್ದಾರೆ. ಬಟ್ ನಾವ್ ಹೇಳ್ತಿರೋದು ಜಾತಿ ಸಮೀಕ್ಷೆಯನ್ನು ಸ್ವೀಕರಿಸಬೇಡಿ ಅನ್ನೋದು ವಾದ ಅಲ್ಲ ಇಲ್ಲಿ. ಜಾತಿ ಸಮೀಕ್ಷೆ ಸರಿಯಾಗಿದೆಯಾ ಅದು ವಾದ, ಜಾತಿ ಸಮೀಕ್ಷೆ ಸರಿಯಾಗಿದೆಯಾ ಅಂತ. ಆ ಒಂದು ಸಮೀಕ್ಷೆ ಪ್ರಕಾರ ಒಕ್ಕಲಿಗರು 11% ಮಾತ್ರ ಇದ್ದಾರೆ, ಲಿಂಗಾಯತರು 14% ಇದ್ದಾರೆ ಜಾತಿ ಸಮೀಕ್ಷೆ ಪ್ರಕಾರ. ಈ ಒಂದು ವರದಿಯನ್ನು ಸ್ವೀಕರಿಸುವ ಮೂಲಕ ಸಿದ್ದರಾಮಯ್ಯನವರು ಇರೋ ತನಕ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಗುರಿಯನ್ನು ಹೊಂದಿದ್ದಾರೆ. ಜೊತೆಗೆ ಇವರ ಅಧಿಕಾರ ಮುಗಿದ ನಂತರ ಇದೇ ಜಾತಿ ಸಮೀಕ್ಷೆಯನ್ನ ಇಟ್ಕೊಂಡು ಇದೇ ಜಾತಿ ಸಮೀಕ್ಷೆಯನ್ನ ಇಟ್ಕೊಂಡು ತನ್ನ ಒಡ್ಡೋಲಗದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಯಾರೆಲ್ಲ ಇದ್ದಾರೆ, ಸತೀಶ್ ಜಾರಕಿಹೊಳಿ ಇರ್ಬೋದು, ಮಹಾದೇವಪ್ಪ ಇರ್ಬೋದು, ಪರಮೇಶ್ವರ್ ಇರ್ಬೋದು, ಇಂಥ ಹಿಂದ ನಾಯಕರಿದ್ರೆ ಅವರೇ ಮುಖ್ಯಮಂತ್ರಿ ಆಗಬೇಕು. ಅಂದ್ರೆ ಒಟ್ಟಾರೆಯಾಗಿ DK Shivakumar ಮುಖ್ಯಮಂತ್ರಿ ಕನಸಿಗೆ ಎಳ್ಳು ನೀರು ಬಿಡ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯನವ್ರು ಮಾಡ್ತಿದ್ದಾರಾ? ಎಸ್ ಎಸ್ ಅಂತ ಹೇಳ್ತಿದೆ ಈ ವರದಿ ವೀಕ್ಷಕರ. ಈ ವರದಿ ಪ್ರಕಾರ ಸಿದ್ದರಾಮಯ್ಯನವರು ಈ ಒಂದು ಜಾತಿ ಸಮೀಕ್ಷೆಯನ್ನ ಸ್ವೀಕರಿಸಿದ್ದೆ ಆದ್ರೆ 70% ಇರ್ತಕ್ಕಂಥ ಹಿಂದ ಮತಗಳ ನಾಯಕ, ಅಹಿಂದ ನಾಯಕ ಅಂತ ಏನ್ ಗುರುತಿಸ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು, ಅವರನ್ನ ಹುದ್ದೆಯಿಂದ ಕೆಳಗಿಳಿಸೋದು ಅಷ್ಟು ಸುಲಭದ ಮಾತಲ್ಲ, ಅಷ್ಟು ಸುಲಭದ ಮಾತಲ್ಲ. ಏಕೆಂದ್ರೆ ಅವರನ್ನ ಟಚ್ ಮಾಡಿದ್ರೆ 70% ಅಹಿಂದ ಮತದಾರರು ಕಾಂಗ್ರೆಸ್ ವಿರುದ್ಧ ತಿರುಗಿ ಬೀಳ್ತಾರೆ. ನಾನು 2024ರ ದೇವರಾಜ ಅರಸ್ ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯನವರು ತಮ್ಮನ್ನ ತಾವು ಬಿಂಬಿಸ್ಕೊಳ್ಳಿಕ್ಕೆ ಹೊರಟಿದ್ದಾರೆ. ಅದರ ಪರಿಣಾಮ ಅನ್ನುವಂತೆ ಇವತ್ತು ಇಷ್ಟು ದಿವಸ ಪೆಂಡಿಂಗ್ ಇದ್ದಂಥ ಜಾತಿ ರಾಜಕಾರಣ, ಜಾತಿ ಸಮೀಕ್ಷೆಯನ್ನ ಸಿದ್ದರಾಮಯ್ಯನವರು ಈಗ ಸ್ವೀಕರಿಸಲಿಕ್ಕೆ ಹೊರಟಿದ್ದಾರೆ ವೀಕ್ಷಕರೇ. ಈ ಒಂದು ವರದಿ ಸ್ವೀಕರಿಸಲಿಕ್ಕೆ ಇನ್ನೂ ಒಂದು ಕಾರಣ ಏನಂದ್ರೆ ಕೇಂದ್ರ ನಾಯಕರ ಒತ್ತಾಸೆ ಕೂಡ ಇವ್ರಿಗಿದೆ. ಕಾಂಗ್ರೆಸ್ಸಿನ ಹೈಕಮಾಂಡ್ ಏನಿದೆ, ಹೈಕಮಾಂಡೇ ಇದಕ್ಕೆ ಒತ್ತಾಸೆಯಾಗಿ ನಿಂತಿದೆ. ರಾಹುಲ್ ಗಾಂಧಿ ಅವರು ಕೂಡ ಇದನ್ನು ಸ್ವೀಕರಿಸ್ತೇವೆ ನಾವು. ಅದು ಪಂಚರಾಜ್ಯ ಚುನಾವಣೆ ನಡೆದು ಪಂಚರಾಜ್ಯ ಚುನಾವಣೆಯಲ್ಲಿ ಸೋಲಾದ ನಂತರ ಕೂಡ ರಾಹುಲ್ ಗಾಂಧಿ ಅವರು ನಾನು ಜಾತಿ ಸಮೀಕ್ಷೆ ಇದು ಮಾಡಲಿಕ್ಕೆ, ಜಾತಿ ಸಮೀಕ್ಷೆ ಜಾರಿ ತರಲಿಕ್ಕೆ ನಾನು ತಯಾರಿದ್ದೇನೆ, ಕರ್ನಾಟಕದಲ್ಲಿ ಇದನ್ನು ಸ್ವೀಕರಿಸಬೇಕು ಅಂತೇಳಿ ಆಜ್ಞೆಯನ್ನು ಮಾಡದಂತಿದೆ. ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಕೂಡ ಇದಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಕಾರಣ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥವ್ರು, ಅಹಿಂದದಲ್ಲಿ ಬರ್ತಕ್ಕಂಥ ಅವರು ಕೂಡ ದಲಿತ ಸಮುದಾಯಕ್ಕೆ ಸೇರಿದವರು. ಸೊ ಹಾಗಾಗಿ ಇವರು ಕೂಡ ಜಾತಿ ಸಮೀಕ್ಷೆಯನ್ನು ಸ್ವೀಕರಿಸಲಿಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಈಗ ಸಿದ್ದರಾಮಯ್ಯ ದಾರಿ ಕ್ಲಿಯರ್ ಆಗಿದೆ, ಸಿದ್ದರಾಮಯ್ಯ ದಾರಿಗೆ ಅಡೆತಡೆಗಳಿಲ್ಲ. ಜೊತೆಗೆ ಭಾರತೀಯ ಜನತಾ ಪಕ್ಷ ಇದನ್ನ ಗಟ್ಟಿಯಾಗಿ ವಿರೋಧಿಸಕ್ಕೆ ಸಾಧ್ಯ ಇಲ್ಲ. ಭಾರತೀಯ ಜನತಾ ಪಕ್ಷ ಕೂಡ ಇದನ್ನ ಗಟ್ಟಿಯಾಗಿ ವಿರೋಧಿಸಲು ಸಾಧ್ಯವಿಲ್ಲ. ಕಾರಣ ಏನಂದ್ರೆ, ಒಂದು ವೇಳೆ ಏನಾದರೂ ಇದನ್ನ ವಿರೋಧಿಸಿದ್ರೆ ಅಲ್ಲಿ ಅಹಿಂದ ಮತಗಳು ನಮ್ಮಿಂದ ದೂರ ಆಗ್ತವೆ.
ಅಹಿಂದ ಅಂದರೆ ದಲಿತ ಇರ್ಬೋದು, ಕುರುಬರು ಇರ್ಬೋದು, ಅಥವಾ ಬೇರೆ ಬೇರೆ ಇತರ ಜಾತಿ ಇರ್ಬೋದು, ಇಂಥ ಸಣ್ಣ ಪುಟ್ಟ ಸಮುದಾಯಗಳಿದ್ದಾವೆ. ಈ ಸಮುದಾಯಗಳ ಮತ ನಮಗೆ ಬರಲ್ಲ ಅಥವಾ ನಮಗೆ ದೂರ ಆಗ್ತವೆ ಅನ್ನೋ ಕಾರಣಕ್ಕೆ ಬಿಜೆಪಿ ಕೂಡ ಇದರಲ್ಲಿ ತಪ್ಪಿದೆ ಅಂತ ಹೇಳ್ಬೋದು ಹೊರತು, ಇದು ತಪ್ಪಿದೆ ತಿದ್ದುಕೊಳ್ಳಿ, ಸರಿ ಮಾಡ್ಕೊಳ್ಳಿ, ಅದು ಸರಿ ಮಾಡಿ ಸ್ವೀಕರಿಸಿ ಅಂತೆಲ್ಲ ವಾದ ಮಾಡ್ಬೋದು ಹೊರತು, ಈ ಸಾರಸಕ್ಕಾಗಿ ವರದಿನೇ ಸರಿ ಇಲ್ಲ, ಈ ವರದಿ ಬೇಡ, ಈ ವರದಿಯನ್ನು ಸ್ವೀಕರಿಸಿ ತಪ್ಪು ಅಂತ ಸಿದ್ದರಾಮಯ್ಯ ವಿರುದ್ಧ ಇವರು ಗಲಾಟೆಯನ್ನು ಮಾಡ್ಲಿಕ್ಕಾಗಲ್ಲ. ಇನ್ಕ್ಲೂಡಿಂಗ್ ಮೋದಿ ಅಂಡ್ ಶಾ ಅವರು ಕೂಡ ಈ ಒಂದು ಸಮೀಕ್ಷೆಯನ್ನ ಯಾರು ಸ್ವೀಕರಿಸ್ತಾ ಇದ್ರೆ ಅದ್ ವಿರುದ್ಧ ನಿಲ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಇಡೀ ದೇಶದಲ್ಲಿ ಅಹಿಂದ ವೋಟರ್ಗಳ ಸಂಖ್ಯೆ ತುಂಬಾ ಜಾಸ್ತಿ ಆಗಿದೆ. ಹಾಗಾಗಿ ಎಲ್ಲರೂ ಕೂಡ ಈಗ ಮೌನವನ್ನು ವಹಿಸಬೇಕು. ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಇದುವರೆಗೆ ನಾವೆಲ್ಲರೂ ಎಲ್ಲರೂ ಸಾಮಾನ್ಯವಾಗಿ ಏನು ತಿಳ್ಕೊಂಡ್ ಬಂದಿದ್ರು ಅಂದ್ರೆ, ಲಿಂಗಾಯತರು ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ, ಅದನ್ನು ಹೊರತುಪಡಿಸಿದ್ರೆ ಎರಡನೇ ಸ್ಥಾನದಲ್ಲಿ ಒಕ್ಕಲಿಗ ಮತದಾರರಿದ್ದಾರೆ ಅಂತ. ಆದರೆ ಈ ಒಂದು ಸಮೀಕ್ಷೆ ಜಾರಿ ಆದ್ರೆ ಲಿಂಗಾಯತರು ಕೇವಲ 14%, ಒಕ್ಕಲಿಗರು ಕೇವಲ 11% ಅಂದ್ರೆ ಯೋಚನೆ ಮಾಡಿ ಎಷ್ಟನೇ ಸ್ಥಾನಕ್ಕೆ ಹೋಗ್ಬೋದು ಇವರು ಅಂತ. ಅದರಲ್ಲೂ ಏನು ಬಹುಸಂಖ್ಯಾತ ದಲಿತರು ನಂಬರ್ 1 ಸ್ಥಾನದಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಈ ಒಂದು ಸಮೀಕ್ಷೆಯಲ್ಲಿ. ಈ ಸಮೀಕ್ಷೆ ಪ್ರಕಾರ ಕೂಡ ಅಹಿಂದ ಮತದಾರರು 70% ಅಹಿಂದ ಮತದಾರರಿದ್ದಾರೆ. ಒಂದು ವೇಳೆ ಈ ವರದಿ ಸ್ವೀಕರಿಸಿದ್ದೇ ಆದ್ರೆ so as it is DK ಶಿವಕುಮಾರ್ಗೆ ಖಂಡಿತವಾಗ್ಲೂ ಮುಖ್ಯಮಂತ್ರಿ ಯೋಗ ಇಲ್ಲ. ಈ ಬಾರಿ ಅಂತೂ ಮುಖ್ಯಮಂತ್ರಿ ಯಾಕಾಗಲ್ಲ. ಕಾರಣ ಏನಂದ್ರೆ ಸಿದ್ದರಾಮಯ್ಯನವರು ಇಳಿಸಲ್ಲ, ಸಿದ್ದರಾಮಯ್ಯ ಟಚ್ ಮಾಡ್ಲಿಕ್ಕೆ ಹೋಗಲ್ಲ. ಸಿದ್ದರಾಮಯ್ಯನ ನೀವು ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿರಿ ಅಂದ್ರೆ ನಿಜವಾಗ್ಲೂ ಸಾಧ್ಯ ಇಲ್ಲ. I think DK Shivakumar ಯಾವ್ದಾರ ಮಾಡ್ತಾರೆ ನೋಡಬೇಕು. ಯಾಕೆಂತಂದ್ರೆ ಈ ಸಬ್ಮಿಷನ್ ಆದ ನಂತರ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡಲಿಲ್ಲ ಅಂದ್ರೆ ಖಂಡಿತ ಆ ಒಂದು ಟೀಮ್ ಬಂಡಾಯ ಎದ್ದೇ ಹೇಳುತ್ತೆ. ಒಕ್ಕಲಿಗ ಸಮುದಾಯ ಲೋಕಸಭೆಯಲ್ಲಿ ಇವ್ರ ವಿರುದ್ಧ ನಿಲ್ಲುತ್ತೆ. ಜೊತೆಗೆ ಲಿಂಗಾಯತ ಸಮುದಾಯ ಕೂಡ ಸಿದ್ದರಾಮಯ್ಯನ ವಿರುದ್ಧ ನಿಲ್ತಕ್ಕಂಥದ್ದಂತೂ ಗ್ಯಾರಂಟಿ. ಇದು ಸಮಯ ಯಾಕೆಂದ್ರೆ ಈಗಾಗಲೇ ದಾವಣಗೆರೆಯ ಶಿವಶಂಕರ್ ಅವರು ಬಂಡಾಯ ಎದ್ದಿದ್ದಾರೆ. ಇದನ್ನು ಸ್ವೀಕರಿಸಬೇಡಿ ಅಂತ ಓಪನ್ ಆಗಿ ಹೇಳಿದ್ದಾರೆ. ಜಾತಿ ಸಮೀಕ್ಷೆಯನ್ನು ಸ್ವೀಕರಿಸಬೇಡಿ, ತಪ್ಪಿದೆ, ಸರಿಯಾದ ರೀತಿ ಸಮೀಕ್ಷೆ ಮಾಡಿಲ್ಲ ಅಂತ ಹೇಳಿದ್ದಾರೆ. ಆದರೂ ಸಿದ್ದರಾಮಯ್ಯ ಇವೆಲ್ಲವನ್ನ ವಿರೋಧಿಸಿ, DK Shivakumar ಅವರು ಕೂಡ ಇದನ್ನ ವಿರೋಧಿಸಿದ್ರು, ಆದಿತ್ಯಗಿರಿ ಶ್ರೀಗಳು ಕೂಡ ಇದನ್ನು ವಿರೋಧಿಸಿದ್ರು, ಮತ್ತೆ ಲಿಂಗಾಯತ ಸ್ವಾಮೀಜಿಗಳು ವಿರೋಧಿಸಿದ್ರು, ಲಿಂಗಾಯತ ಸಮುದಾಯ ವಿರೋಧಿಸಿತ್ತು. ಎಲ್ಲ ವಿರೋಧಗಳ ನಡುವೆ ಸಿದ್ದರಾಮಯ್ಯನವರು ಈ ಒಂದು ಜಾತಿ ಸಮೀಕ್ಷೆಯನ್ನು ಸ್ವೀಕರಿಸಲಿಕ್ಕೆ ತಯಾರಾಗಿದ್ದಾರೆ. ಈ ಒಂದು ವರದಿಯನ್ನು ಸಹ ಸ್ವೀಕರಿಸುವ ಮುಖಾಂತರ ಸಿದ್ದರಾಮಯ್ಯನವರು ಎಲ್ರಿಗೂ ಒಂದು ರೀತಿ ಟಾಂಗ್ ಕೊಡ್ತಿದ್ದಾರೆ, ಎಲ್ರಿಗೂ ಒಂಥರ ಚೆಕ್ಮೇಟ್ ಇಟ್ಟಿದ್ದಾರೆ. ಈಗ ಒಂದ್ ಕಡೆ ಭಾರತೀಯ ಜನತಾ ಪಕ್ಷಕ್ಕೆ ಚೆಕ್ಮೇಟ್ ಇಟ್ಟಿದ್ದಾರೆ, ತನ್ನದೇ ಪಕ್ಷದೊಳಗಿರ್ತಕ್ಕಂಥ DK ಶಿವಕುಮಾರ್ಗಿರ್ಬೋದು ಅಥವಾ ಲಿಂಗಾಯತ ನಾಯಕರಿಗಿರ್ಬೋದು ಚೆಕ್ಮೇಟ್ ಇಟ್ಟಾಗಿದೆ. ಈ ಬಾರಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರೆ ಮುಂದಿನ ಬಾರಿ ಅವ್ರ ಕಡೆಯವರು ಮುಖ್ಯಮಂತ್ರಿ ಆಗೋ ಥರ ಅವ್ರು ರೆಡಿ ಮಾಡ್ತಿದ್ದಾರೆ. ಟೋಟಲ್ ಆಗಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಎರಡು ಪ್ರಮುಖ ಸಮುದಾಯಗಳನ್ನ ಕಂಪ್ಲೀಟಾಗಿ ಕೊಲಪ್ ಮಾಡಲಿಕ್ಕೆ ಅಂತ ಹೊರಟಿದ್ದಾರೆ ಅನ್ಸುತ್ತೆ ವೀಕ್ಷಕರೇ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಸ್ವೀಕರಿಸೋದ್ರಿಂದ ಏನೆಲ್ಲ ಸಮಸ್ಯೆ ಆಗ್ಬೋದು ಅಥವಾ ಏನು ಪ್ಲಸ್ ಆಗ್ಬೋದು ಕಾಂಗ್ರೆಸ್ಗೆ, ಅಥವಾ ಇದರಿಂದ ಏನಾದ್ರು ತೊಂದರೆ ಆಗುತ್ತಾ, ಹಳೆ ಮೈಸೂರು ಭಾಗ ಇವ್ರಿಗೆ ಪ್ರಾಬ್ಲಮ್ ಕೊಡುತ್ತಾ, ಅಥವಾ ಲಿಂಗಾಯತ ಸಮುದಾಯದಿಂದ ಕಾಂಗ್ರೆಸ್ಸಿಂದ ದೂರ ಆಗುತ್ತೆ ಸಂಪೂರ್ಣ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.